You know one thing, ಈ ಪ್ರೋಗ್ರಾಮ್ನ ಪ್ಲಾನ್ ಮಾಡಿರೋದು ಮಹೇಶೇ.
ನೋಡ್ದ್ಯಾ, ಟೇಸ್ಟ್ ಇಲ್ದಿರೋ ಕಮ್ಮಂಗಿ ಅಂತಿದ್ದೆ.
I am really very lucky Ashu. Mahesh ನನ್ನ ತುಂಬಾ ಲವ್ ಮಾಡ್ತಿದ್ದಾನೆ. ಈ ತರದ ಸರ್ಪ್ರೈಸ್ನಲ್ಲೇ ಅಲ್ವಾ ಥ್ರಿಲ್ ಇರೋದು. ಏನೇ ಯೋಚನೆ ಮಾಡ್ತಿದ್ಯಾ?
Suma, it's getting late.
ಏನಿಲ್ಲ.
ಆ ಬಂದೆ ನೋಡು, ಈಗ್ಲೇ ಒಂದ್ ನಿಮಿಷನೂ ಬಿಟ್ಟಿರಲ್ಲ ಅಂತಾನೆ. ಅಶು, ನೆಕ್ಸ್ಟ್ ಸಂಡೇ ನಮ್ಮ ಮನೆಗ್ ಬರ್ಬೇಕು ಇಬ್ರು, ಮಿಸ್ ಮಾಡಬಾರ್ದು. You have to come with Karthik, okay? Bye.
Okay then bye.
Thanks, bye.
All the best. Bye bye.
Hey, bye ಕಣೋ, bye bye, see
Hey, bye brother, bye bye, all the best.
Hey, all the best.
Bye Karthik.
you, bye bye. Thanks ಕಣ್ರೋ,
Bye bye, thank you.
Bye bye.
Bye.
bye bye.
ಏನೋ ಬಾ.
Thanks for coming Karthik.
Actually ನಾನು ನಿಮಗೆ thanks ಹೇಳಬೇಕು. ಇಲ್ಲಿ ಬಂದು ಸ್ವಲ್ಪ ರಿಲ್ಯಾಕ್ಸ್ ಆದ ಹಾಗಾಯ್ತು.
Okay, bye.
Bye.
Oh, bad shot.
Good shot, good shot, well played.
Thank you.
Have some coffee.
Oh sure, ಬಾ.
Come on.
Wow, what energy levels. ಚಿಕ್ಕ ಹುಡುಗರ ತರ ಆಡ್ತಿರಲ್ಲ ನೀವು. Very good.
Thanks doctor, thanks.
Thank you, come on.
Come on.
ಯಾವುದೇ ಸಂಸ್ಕೃತಿ ಶಾಶ್ವತವಾಗಿರ್ಬೇಕು ಅಂತಂದ್ರೆ ಹಳೆ ಬೇರು ಹೊಸ ಚಿಗುರು ಅನ್ನೋದೇ ಸೂತ್ರ. ಪ್ರಾಕ್ಟಿಕಲ್ ಆಗಿ ನೋಡಿದ್ರೆ ಇವತ್ತಿನ ಹುಡುಗರನ್ನ ಎಚ್ಚರಗೊಳಿಸೋಕೆ 70 ವರ್ಷದ ಅಣ್ಣಾ ಹಜಾರನೇ ಬರ್ಬೇಕಾಯ್ತು ನೋಡಿ.
Nobody is taking any responsibility. ನಮ್ಗೆ ಯಾಕೆ, ನಮ್ಮವ್ರಿಗೂ ಬರ್ಲಿ ಅನ್ನೋ ಮನೋಭಾವ.
Well said doctor.
ನಿನ್ನೆ ಟಿವಿನಲ್ಲಿ ನಿಮ್ಮ ಇಂಟರ್ವ್ಯೂ ನೋಡಿದೆ, it was very interesting.
ಹೌದೌದು, ನೀನ್ ಹೇಳೋದು ನಿಜ ಕಣೋ. ಇಲ್ದೇ ಇದ್ರೆ WTO ತರಹ ಸೂಯಿಸೈಡ್ ಪ್ಯಾಕ್ಟ್ಗೆ ಯಾರು ಸೈನ್ ಮಾಡ್ತಿರ್ಲಿಲ್ಲ ಕಣೋ. ನಮ್ ಗೌರ್ಮೆಂಟ್ಗೆ ನಮ್ ದೇಶ ಯಾವತ್ತಿಗೂ ಡೆವಲಪಿಂಗ್ ಕಂಟ್ರಿ ಆಗಿರ್ಲಿ ಅಂತಾನೆ ಆಸೆ ಕಣೋ.
ಇನ್ನು FDC ಏನಾದರೂ ಬಂದ್ರೆ ಸಣ್ಣ ಪುಟ್ಟ ಬಿಸ್ನೆಸ್ ಮ್ಯಾನ್ನ ಆ ದೇವರೇ ಕಾಪಾಡಬೇಕು ಅಂತ ಕಾಣುತ್ತೆ.
ಹೌದು ಕಣೋ.
ಮೇಲ್ನೋಟಕ್ಕೆ ಅದರಲ್ಲಿರೋ ಅಡ್ವಾಂಟೇಜ್ ಮಾತ್ರ ಕಾಣಿಸುತ್ತೆ. ಫಾರಿನ್ ಕಂಪನಿಗಳು ಬರುತ್ತೆ, ನಮ್ಮ ಜನರ ಕೆಲಸ ಸಿಗುತ್ತೆ, ದೇಶಕ್ಕೆ ಬಂಡವಾಳನೂ ಹರಿದು ಬರುತ್ತೆ, ಇದೆಲ್ಲ ನಿಜ. ಆದ್ರೆ ಹಿಡನ್ ಫ್ಯಾಕ್ಟ್ಸ್ನ ಯೋಚನೆ ಮಾಡಿ ನೋಡಿದಾಗ ಏನೋ ಒಂಥರ ಭಯ ಆಗುತ್ತೆ. ನಾವು ಸೇಫ್ ಆಗ್ತೀವಿ ನಿಜ, ಆದ್ರೆ ನಮ್ಮ ಫ್ಯೂಚರ್ ಜನರೇಷನ್ಗೆ ನಮ್ದು ಅಂತ ಹೇಳ್ಕೊಳಕ್ ಏನೂ ಇರೋದಿಲ್ಲ.
ಗೌರ್ಮೆಂಟ್ ಅನ್ನೋ ಸಿಸ್ಟಮ್ ಬರೀ ನಾಮಕಾವಸ್ಥೆ ಕಣೋ. ಸೂತ್ರಧಾರ ಬೇರೆ ಯಾರೋ, ಎಲ್ಲ ವಿದೇಶಿಯರ ಕೈಲಿರುತ್ತೆ. We are heading toward slavery ಕಣ.
ಎಕ್ಸಾಕ್ಟ್ಲಿ.
ಕರೆಕ್ಟ್. ಆದ್ರೆ ಈ ವಿಷಯದ ಬಗ್ಗೆ ನೀವು ತಲೆ ಕೆಡ್ಸ್ಕೋಬೇಕಾಗಿಲ್ಲ. ಸೊಫಿಸ್ಟಿಕೇಟೆಡ್ ಫ್ಯಾಮಿಲೀಸು, ವೆಲ್ ಎಜುಕೇಟೆಡ್ ಮಕ್ಕಳು,
Thank you.
Thank you.
ತಗೊಳ್ಳಿ. ಏ ರಾಂಗ್ ನಂಬರ್ ಇಡ್ರಿ, ಸಾಲ ಬೇಕಂತೆ, ಯಾವನ್ ಕೊಡ್ತಾನೆ?
ಈ ಪ್ರೀತಿ ಪಡೆಯೋದು ಎಷ್ಟು ಕಷ್ಟ ಅಲ್ವಾ?
ಮತ್ತೆ ಒಂದು ಹೆಣ್ಣು ತಾಯಿ ಆಗೋದಕ್ಕೆ ಎಷ್ಟು ಕಷ್ಟಪಡಬೇಕು. 9 ತಿಂಗಳು ಹೊಟ್ಟೆಲ್ ಇಟ್ಕೊಂಡಿರ್ಬೇಕು. ಒಂದು ಮರ ಆಗೋದಕ್ಕೆ, ಫಲ ಕೊಡೋದಕ್ಕೆ ಫಸ್ಟ್ ಸಸಿ ನಡ್ಬೇಕು, ಆಮೇಲೆ ಗಿಡ ಆಗ್ಬೇಕು, ಆಮೇಲೆ ಮರ ಆಗ್ಬೇಕು, ಆಮೇಲೆ ಫಲ. <laughs> ಅಷ್ಟೆಲ್ಲ ಯಾಕೆ ನಮ್ಮ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರು ನೀನನ್ನ ಗೆಲ್ಲಲಾರೆ ಪಿಕ್ಚರ್ನಲ್ಲಿ ಮಂಜುಳಾ ಅವ್ರನ್ನ ಪಡೆಯೋದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಗೊತ್ತಾ? ಇನ್ನು ಸ್ವಲ್ಪ ಮುಂದಕ್ಕೆ ಬಂದ್ರೆ ಚೈತ್ರದ ಪ್ರೇಮಾಂಜಲಿ ಪಿಕ್ಚರ್ನಲ್ಲಿ ಹೀರೋ ಹೀರೋಯಿನ್ ಕಡೆನಲ್ಲಿ ಏನಾಗ್ತಾರೆ?
ನೆಗದ್ ಬಿದ್ದು ಸಾಯ್ತಾರೆ.
ಹೌದಾ? ಹಂಗಾರೆ ಸ್ಟೋರಿನೇ ಚೇಂಜ್. ಏಕ್ ದುಜೆ ಕೆಲಿಯೆ ಪಿಕ್ಚರ್ನಲ್ಲಿ ಕಮಲ ಹಾಸನ್ನು ಲಾಸ್ಟ್ ಅಲ್ಲಿ ಹೀರೋಯಿನ್ ಜೊತೆ ಹೆಂಗ್ ಸೇರ್ತಾರೆ? ಅದು ಅದು ಪ್ರೀತಿ ಅಂದ್ರೆ. ಪ್ರೀತಿ ಅಮರ, ಪ್ರೀತಿ ಅಮರ ಕಣೋ.
ತುಂಬಾ ಚೆನ್ನಾಗಿದೆ ನಿಮ್ ಕತೆ.
ಹೌದಾ ಸರ್? Thank you.
ನಿಮ್ ಕತೆ ಕೇಳಿ ನನಗೆ ವ್ಯಥೆ ಆಗ್ತಿದೆ. ಯಾರು ಹುಡುಕ್ತಾ ಇದೀರಾ?
ಆ ನಮ್ಮ ಹುಡುಗ ಹೋದ್ನಾ?
ಅಯ್ಯೋ ಹೋದಲ್ಲ ಅವಾಗ್ಲೇ. ನಂದು ಲವ್ ಫೇಲ್ಯೂರ್ ಆದಾಗ ನಿಮ್ ತರನೇ ಒಬ್ಬೊಬ್ನೇ ಮಾತಾಡ್ತಿದ್ದೆ.
ಹಾ, ಓಕೆ ಬಿಡಿ ಸರ್,
ಕರ್ಕೊಂಡೋಗಿ ಮೆಂಟ್ಲ್ ಆಸ್ಪತ್ರೆಗೆ ಸೇರ್ಸಿದ್ಮೇಲೆ ಸರಿ ಹೋಯ್ತು.
ಒಳ್ಳೇದಾಗ್ಲಿ ಬಿಡಿ.
ನೀವ್ ಒಳ್ಳೆ ಹಾಫ್ ಮೆಂಟ್ಲ್ ತರ ಕಾಣ್ತೀರಾ, ಫುಲ್ ಮೆಂಟ್ಲ್ ಆದ್ಮೇಲೆ ಸರಿ ಹೋಗ್ಬೋದು. ಯಾವ್ದಾದ್ರು ಧರ್ಮ ದೇವತೆಗೆ ಬೇಡ್ಕೊಳ್ಳಿ, ಬರ್ಲಾ?
ಮೆಂಟ್ಲಾ?
ಹಾಯ್.
Oh hi.
ಏನ್ ಶಾಪಿಂಗ್ ಬಂದಿದ್ರಾ? ಹೌದಲ್ವಾ, ಶಾಪಿಂಗ್ ಮಾಲ್ಗೆ ಶಾಪಿಂಗ್ ಮಾಡಕ್ ಬರ್ದೆ ಇನ್ಯಾವ್ದಕ್ ಬರ್ತಾರೆ? Any particular item?
ಹಾ, ರೆಗ್ಯುಲರ್ ಆಗಿ ಯೂಸ್ ಮಾಡೋ ಐಟಮ್ಸ್ ಬೇಕಾಗಿತ್ತು. ನೀವು?
ನಾನು ಏನೋ ತಗೊಳ್ಳೋಣ ಅಂತ ಬಂದೆ, ನಿಮ್ಮನ್ನ ನೋಡಿ ಎಲ್ಲ ಮರ್ತೋಯ್ತು.
Excuse me.
Help ಮಾಡ್ಲಾ ಶಾಪಿಂಗ್ಗೆ? ವೆಯ್ಟ್ ವೆಯ್ಟ್, ನಿಮಗ್ ಬೇಕಾಗಿರೋ ಐಟಮ್ಸ್ನ ನಾನ್ ಸೆಲೆಕ್ಟ್ ಮಾಡ್ಕೊಡ್ತೀನಿ. ಮೇ ಬಿ ನಮ್ಮಿಬ್ಬರ ಟೇಸ್ಟ್ ಒಂದೇ ಇರ್ಬೋದು.
ಟ್ರೈ ಮಾಡಿ. Soap?
Dove, I mean soap.
Lux.
Lux. ಹೌದಾ?
ಪೇಸ್ಟ್?
ಗ್ಯಾರಂಟಿ ಪೆಪ್ಸೋಡೆಂಟೆ.
ಮಿಸ್ವಾಕ್.
ಇದ್ರ ಟೇಸ್ಟ್ ಚೆನ್ನಾಗಿರುತ್ತೆ.
ಶ್ಯಾಂಪೂ?
ಈ ಸರಿ ಗ್ಯಾರಂಟಿ ಕರೆಕ್ಟಾಗಿ ಗೆಸ್ ಮಾಡ್ತೀನಿ. Sunsilk.
Pantene. So you want to try one more?
Okay.
My favourite perfume.
ಈ ಸರಿ ಮಿಸ್ ಆಗಕ್ ಚಾನ್ಸೇ ಇಲ್ಲ. Yardley for woman.
Tommy.
Tommy.
ನಮ್ಮಿಬ್ರು ಟೇಸ್ಟು ತುಂಬಾನೇ ಡಿಫ್ರೆಂಟ್ ಇದೆ, ಅದು ಒಂದಾಗಲ್ಲ. ಶಲೈ?
ಎಷ್ಟೊಂದು ಚೆನ್ನಾಗಿದೆ ಅಲ್ವಾ? ನಕ್ಷತ್ರ, ಮೋಡ, ಆಕಾಶ, ಇದನ್ನೆಲ್ಲ ನೋಡ್ತಾ ಇದ್ರೆ ಆ ಮೋಡಗಳ ನಡುವೆ ತೇಲಾಡ್ದಂಗಿರುತ್ತೆ. ಈ ಪ್ರಕೃತಿ ಮಡ್ಲಲ್ಲಿ ಹಾಗೇ ಮಲ್ಕೊಂಡಿದ್ರೆ ಪ್ರಪಂಚನೇ ಮರ್ತೋದಂಗಾಗತ್ತೆ. It's very cool.
ಹ್ಞೂ, ಪ್ರೀತಿಲಿ ಬಿದ್ದಿರೋರು ಸಾಮಾನ್ಯವಾಗಿ ಕವಿಗಳಾಗ್ತಾರೆ ಅಂತ ಕೇಳಿದ್ದೀನಿ. ಇವತ್ತು ನೋಡೇ ಬಿಟ್ಟೆ.
ಪ್ರಕೃತಿ ಬ್ಯೂಟಿನ ಸವ್ಯಕ್ಕೂ ಟೇಸ್ಟ್ ಇರಬೇಕು.
ಓಹೋ, ಇಷ್ಟು ದಿನ ಇಲ್ದಿರೋ ಟೇಸ್ಟು ಇವಾಗೇನು ದಿಢೀರಂತ ಬಂದ್ಬಿಟ್ಟಿದೆ.
ಒಂದೊಂದ್ಸಲಿ ಅವಳು ನನ್ನ ಪಕ್ಕದಲ್ಲೇ ಕೂತಿದ್ದಾಳೇನೋ ಅನ್ಸುತ್ತೆ, ಇನ್ನೊಂದ್ಸಲಿ ನನಗೆ ಸಿಗದಿರೋಷ್ಟು ದೂರದಲ್ಲಿದ್ದಾಳೇನೋ ಅನ್ಸುತ್ತೆ. ಅವಳು ಮರೆಯಕ್ಕೆ ಆಗ್ತಿಲ್ಲ ಕಣೋ.
ಅದಕ್ಕೇನೋ ಈ ಪ್ರೀತಿ ಪ್ರೇಮ ಈ ಥರದ ವಿಷಯಗಳನ್ನ ತಲೆಗೆ ಹಾಕಬಾರ್ದು. ಮುಂಡೆದು ಚೆನ್ನಾಗಿರೋರಿಗೆ ಹುಚ್ಚಿಡಿಸ್ಬಿಡುತ್ತೆ.
ಈ ತರನಾ?
ಹಾ, ನನ್ನ ಮಾತು ಕೇಳೋ, ಈ ವಿಚಾರಗಳನ್ನೆಲ್ಲ ಇಲ್ಲಿಗೆ ಸ್ಟಾಪ್ ಮಾಡ್ಬಿಡು. ನಾವು ಮುಂಚಿನ ಥರ ಹಾಯಾಗಿ ಆರಾಮಾಗಿದ್ಬಿಡೋಣ.
ಆರಾಮಾಗ ಆಗುತ್ತೆ ಅಂತೀಯ?
ಯಾಕೋ ಆಗಲ್ಲ, ನಾನು ಎಣ್ಣೆ ಹೊಡೆಯೋದೇ ಬಿಟ್ಬಿಟ್ಟಿದ್ದೀನಿ. ಅಂಥದ್ರಲ್ಲಿ ನೀನೊಂದು ಹುಡುಗಿನ ಬಿಡೋದು ಕಷ್ಟನಾ?
ಎಣ್ಣೆ ಹೊಡಿಯೋದ್ ಬಿಟ್ಬಿಟ್ಟ?
ಹ್ಞೂನಮ್ಮ, 2 ದಿವಸ ಆಯ್ತು. ನಮ್ ಡೀಲಕ್ಸ್ ಇದಾನಲ್ಲ, ಅವ್ನ್ ಡವ್ವು ಇನ್ನೊಬ್ಬನ ಜೊತೆ ಓಡಾಬಿಟ್ಲಂತೆ. ಅದಕ್ಕೆ ಪಾರ್ಟಿ ಕೊಡ್ಸಿದ್ದ. ಫ್ರೀ ಅಲ್ವಾ, ಗಂಟ್ಲು ಪೂರ್ತಿ ಕುಡ್ದ್ಬಿಟ್ಟಿದ್ದೆ. ಫಿಟ್ ಆಗ್ಬಿಟ್ಟು ಫುಲ್ ಆಮ್ಲೆಟ್ ಹಾಕೊಂಡ್ಬಿಟ್ಟಿದ್ದೆ. ಆನ್ the spot decide ಮಾಡ್ಬಿಟ್ಟಮ್ಮ ನಾನು, ಇನ್ಮೇಲೆ ಆ ಡ್ರಿಂಕ್ಸ್ ಕುಡಿಯೋದಿಲ್ಲ ಅಂತ.
ಮತ್ತೆ?
Only beer. <laughs> ನೀನ್ ಯಾವಾಗಲೂ ಇದೇ ತರ ನಗ್ತಾ ಇರ್ಬೇಕು. ನೀನ್ ಹಿಂಗಿದ್ರೇನೆ ನನ್ಗೆ ಎನರ್ಜಿ. ಇದೇ ಖುಷಿನಲ್ಲಿ ನಾಳೆ ಒಂದು ಗ್ರ್ಯಾಂಡ್ ಪಾರ್ಟಿ ಮಾಡ್ಬಿಡೋಣ, without drinks but except beer. <laughs>
ಆರ್ಕೆ, ಗೊತ್ತು ಕಣ, ನಾನ್ ನಿನ್ ಜೊತೆ ಇದ್ದಷ್ಟೊತ್ತು ರಿಲ್ಯಾಕ್ಸ್ ಆಗಿರ್ತೀನಿ.
ನಾನೇ.
ಮನ್ಸಲ್ಲಿರೋ ಫೀಲಿಂಗ್ಸ್ನ ಇನ್ ಯಾರ ಜೊತೆನೂ ಇಷ್ಟು ಈಸಿಯಾಗಿ ಶೇರ್ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೆ ಅಲ್ವಾ ಹೇಳೋದು, ಯಾವಾಗ್ಲೂ ಪರ್ಸನಲ್ ಅಸಿಸ್ಟೆಂಟ್ ಜೊತೆಗೇ ಇರಬೇಕು ಅಂತ.
ಪ್ರತಿಯೊಬ್ಬ ದಡ್ಡನ್ ಜೊತೆನಲ್ಲೂ ನನ್ನಂತ ಒಬ್ಬ ಬುದ್ಧಿವಂತ ಇರಬೇಕು, ಆಗ್ಲೇ ಎಲ್ಲ ಬ್ಯಾಲೆನ್ಸ್ ಆಗೋದು.
ನಿಜ ಮಗ.
ಬೈಕ್ ಹತ್ರ ಇರ್ತೀನಿ.
ಟ್ಯಾಬ್ಲೆಟ್ ಬರ್ಕೊಟ್ಟಿರ್ತೀನಿ, ಡೈಲಿ ಊಟ ಮಾಡಿದ್ಮೇಲೆ ಒಂದೊಂದು ತಗೊಳ್ಳಿ. ಪ್ರಾಬ್ಲಮ್ ಏನೂ ಇಲ್ಲ. ನೀವು ಸ್ವಲ್ಪ ಆರಾಮಾಗಿರ್ಬೇಕು. ಡೈಲಿ ಮಾರ್ನಿಂಗ್ ವಾಕ್ ಮಾಡ್ಬೇಕು. 100 ವರ್ಷ ಆರಾಮಾಗಿರ್ತೀರಾ.
ನಂಗೆ ಅಷ್ಟೆಲ್ಲ ಆಸೆ ಇಲ್ಲ. ನನ್ ಮಗಂಗ್ ಒಂದ್ ಮದ್ವೆ ಆಗ್ಬಿಟ್ರೆ ಸಾಕು, ಆಮೇಲೆ ನಂಗೆ ಏನಾದ್ರೂ ಪರವಾಗಿಲ್ಲ.
Hi mom. Hi.
Hi.
Hi. ಇವ್ ನಿಂಗ್ ಮೊದ್ಲೇ ಗೊತ್ತಿತ್ತಾ?
ನಿಮ್ ರಿಪೋರ್ಟ್ಸ್ ತಗೊಳಕ್ಕೆ ಹಾಸ್ಪಿಟ್ಲಿಗೆ ಬಂದಿದ್ರು.
ಓ, ಇವನೇ ನನ್ನ ಏಕೈಕ ಪುತ್ರ ಕಾರ್ತಿಕ್. ಬಾಮ್ಮ, ತಿಂಡಿ ತಿಂತ ಮಾತಾಡೋಣ.
ಮತ್ಯಾವಾಗ್ಲಾದ್ರೂ
ಹೋದ್ಸಲ ಬಂದಾಗ್ಲೂ ಹೀಗೆ ಹೇಳ್ದೆ, ಈ ಸಲ ಮಾತ್ರ ನಾನ್ ನಿನ್ ಬಿಡೋದಿಲ್ಲ. ತಿಂಡಿ ತಿನ್ನುವಂತೆ ಬಾ. ಬಾರೋ.
ಬನ್ನಿ ಬನ್ನಿ. ಒಂದ್ ನಿಮಿಷ.
ಹ್ಮ್.
ಇನ್ನೊಂದ್ ಹಾಕ್ತೀನಿ, ಸಂಕೋಚ ಪಟ್ಕೋಬೇಡ, ಬಾರೋ.
ಅಯ್ಯೋ ಸಾಕು ಸಾಕು.
ಇವತ್ತು ದೋಸೆನಾ?
ಬಿಸಿ ಬಿಸಿ ದೋಸೆ ಫಸ್ಟ್ ತಿನ್ನೋದು.
ಇನ್ನೊಂದಾಕಮ್ಮ. ಅಮ್ಮ, ಇವ್ರ ಡ್ಯಾಡಿ ಕೂಡ ಅಪ್ಪನ್ ತರ ಬಿಸ್ನೆಸ್ ಮನ್ನು, ಹರಿಪ್ರಸಾದ್ ಅಂತ. ಫಾರ್ಮಸ್ಯೂಟಿಕಲ್ ಕಂಪನಿ ಇದೆ.
ಓ ಹೌದಾ, ಎಲ್ಲ ತಿಳ್ಕೊಂಡ್ಬಿಟ್ಟಿದ್ಯಾ? ಇದೇನೋ ತಟ್ಟೆಲ್ ಹಾಗೆ ಇದೆ, ನೆಟ್ಟಿಗ್ ಚಟ್ನಿ ಹಾಕೊಂಡ್ ಸರಿಯಾಗಿ ತಿನ್ನು. ಹಾ, ಇನ್ನೊಂದ್ ಹಾಕೊಮ್ಮ,
ಸಾಕು ಸಾಕು ಆಂಟಿ.
ನಿಧಾನಕ್ ತಿನ್ನು. ಏ ಮೆಲ್ಗೆ ತಗೋ, ನೀರ್ ಕುಡಿ ಕುಡಿ, ನಿಧಾನಕ್ ತಿನ್ನು.
ಆಂಟಿ, ನಂಗೆ ಲೇಟ್ ಆಗುತ್ತೆ, ನಾನಿನ್ ಹೊರಡ್ತೀನಿ. ಬಾಯ್.
ಬರ್ತಾರೋ?
ಅಮ್ಮ, ನಾನು ಹಂಗೆ ಕೈ ತೊಳ್ಕೊಂಡ್ ಬಂದ್ಬಿಡ್ತೀನಿ.
Okay, bye Karthik.
Bye.
Oh God, ಇವಾಗ ಏನ್ ಮಾಡೋದು?
ಓ, ಪಂಚರ್ ಆಗೋಗಿದೆ. ಬನ್ನಿ, ನನ್ನ ಕಾರಲ್ಲಿ ಡ್ರಾಪ್ ಮಾಡ್ತೀನಿ. ನಮ್ ಡ್ರೈವರ್ಗೆ ಹೇಳಿ ಪಂಚರ್ ಹಾಕಿ ತಂದ್ಕೊಡಕ್ ಹೇಳ್ತೀನಿ. ಬನ್ನಿ ಹೋಣ. Nice perfume. ಟಾಮಿನಾ?
ಅಲ್ಲ, ಯಾಡ್ಲಿ. ನಿಮ್ ಚಾಯ್ಸ್. ನಿಮ್ ಫ್ಯಾಮಿಲಿ ತುಂಬಾ ಚೆನ್ನಾಗಿದೆ. ನಾನ್ ಚಿಕ್ಕೋಳಿರುವಾಗ್ಲೇ ನಮ್ ತಾಯಿನ ಕಳ್ಕೊಂಡೆ. ನಮ್ ತಂದೆನೇ ನನ್ಗೆಲ್ಲ. ಅವರೇ ಅಪ್ಪ ಅಮ್ಮ ಆಗಿ ನನ್ನನ್ನು ಬೆಳೆಸಿದ್ರು. ನನಗೆ ನಮ್ ತಂದೆನೇ ನನ್ನ ಪ್ರಪಂಚ. ನಮ್ ಮನೇಲಿ ಅಮ್ಮನ್ ಫೋಟೋ ಸಹಿತ ಇಲ್ಲ. ನನಗೆ ತಾಯಿ ಪ್ರೀತಿ ಏನು ಅಂತಾನೆ ಗೊತ್ತಿಲ್ಲ. ಫಸ್ಟ್ ಟೈಮ್ ನಿಮ್ ತಾಯಿ ನೋಡಿದ್ಮೇಲೆ ನನಗೂ ತಾಯಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತಿತ್ತು.
ಅವ್ರು ನನಗೆ ಬರೀ ತಾಯಿ ಮಾತ್ರ ಅಲ್ಲ, ಒಳ್ಳೆ ಫ್ರೆಂಡ್ ಕೂಡ. ಅವರು ನನ್ನನ್ನು ತುಂಬಾ ಪ್ರೀತಿಸ್ತಾರೆ. ಎಲ್ಲ ವಿಷಯಗಳನ್ನೂ ಅವ್ರ ಹತ್ರ ಹೇಳ್ತೀನಿ. ಅವ್ರನ್ನ ಬಿಟ್ಟು ಒಂದಿನ ಕೂಡ ಇರಕ್ಕಾಗಲ್ಲ. ನಾನು ಮದುವೆ ಆಗೋ ಹುಡುಗಿನೂ ಅಷ್ಟೇ, ನನ್ನಷ್ಟೇ ಚೆನ್ನಾಗಿ ನೋಡ್ಕೋಬೇಕು. ಟೀ ಕುಡಿಯೋಣ?
ಹ್ಮ್.